To my channel. ಇವತ್ತು ಏನಪ್ಪ ಇದು, ಬೆಳಗಿನ ಶುಭೋದಯನ ಅಥವಾ ಸಾಯಂಕಾಲದ ನೋಟನ? ಬನ್ನಿ, ಏನೆಂಬುದು ತಿಳಿಸ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮುಂದೆ ಮಾಡುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ತಿಳಿಯುತ್ತೆ. ಹೀಗಾಗಿ ಹೊರಗಡೆ ನಿಂತು ನೋಡೋರು ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ವಿದೇಶದಲ್ಲಿ ಮಾತ್ರ ನೋಡಲಿಕ್ಕೆ ನಮ್ಗೆ ಸಿಗ್ತಿತ್ತು ಬ್ರೌನ್ಸ್ ಕೌ ಬರ್ಡ್ ಅಂತೇಳಿ, ಜೊತೆಗೆ ಶೈನಿ ಕೌ ಬರ್ಡ್ ಅಂತೇಳಿ ವಿವಿಧ ಜಾತಿಯ ಈ ಪಕ್ಷಿಗಳನ್ನು ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಅದು ಕೂಡ ರೈತರಿಗೆ ರೈತನ ಮಿತ್ರ ಆದಂಥ ಕಪ್ಪು ಕಾಂಚನ, ಕರಿ ಕಾಂಚನ ಅಂತ ರೈತರೆಲ್ಲ ಆಡು ಭಾಷೆಯಲ್ಲಿ ಕರೀತಾರೆ. ಎಷ್ಟು ಸೂಕ್ಷ್ಮತೆ ಅಂದರೆ ದೂರದಿಂದ ಆ ಮಿಡತೆಗಳನ್ನು, ಕ್ರಿಮಿಕೀಟಗಳನ್ನು ಗುರುತಿಸಿ ಹಾರುವಾಗ ಕೂಡ ಆ ಬೇಟೆನಾಡುವಂಥ ತೀಕ್ಷ್ಣ ಕಣ್ಣುಗಳು, ತೀಕ್ಷ್ಣ ಬುದ್ಧಿ ಇರುವಂಥ ಕಪ್ಪು ಕಾಂಚನ ರೈತನ ಜೊತೆ ಯಾವತ್ತೂ ಇರುತ್ತೆ, ರೈತನ ಜೊತೆ ಮಾತಾಡುತ್ತೆ.